الله أكبر الحمد لله رب العالمين الرحمن الرحيم مالك يوم الدين اهدنا الصراط المستقيم صراط الذين أنعمت عليهم غير المغضوب عليهم ولا الضالين <applause>

السلام عليكم ورحمة الله السلام عليكم ورحمة الله

ہم جو یہ مال کماتے ہیں یہ ہمارے مقدر میں اللہ نے رکھا اس میں ہمارا کوئی کمال نہیں ہے اس میں یہ نہیں ہے کہ میرے سہن سے میں نے اس مال کو کمایا یاد رکھیں اگر کسی کے اندر یہ کھمنڈ آ جائے کہ اس مال کو میں نے کمایا اس میں اللہ یا کو کوئی فضل نہیں تو کہیں دے ہیں

ಅವಶ್ಯಕೊಂಡ ಜಗತ್ತಿನಲ್ಲಿ ಇದೆ ಅದನ್ನು ಸರಿಪಡಿಸಿದ ಜಗಾತ್ಕೊಳ್ಳುವಂತಹ ಮತ್ತೆ ಭಕ್ತತೆ ದಾನ ಕೊಡುವಂತೀವನ ಅವಕಾಶ ಕಲ್ಪಿಸುತ್ತ ಸಂದೇಶವನ್ನು ಕೋರುತ್ತಾ ಈ ಪ್ರಪಂಚದಲ್ಲಿ ಸಾವಿರಾರು ಬೆಳಗ್ಗೆಯಿಂದ ಕೂಡ ವಿವಿಧ ಕಡೆಯಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡುವ ಮೂಲಕ

ಅತ್ಯುತ್ತಮವಾಗಿ ಸಾವಿರಾರು ಜನ ಸೇರಿ ಆಚರಣೆ ಬೆಳಗ್ಗೆಯಿಂದ ಗಮನಿಸ್ತಾ ಇದ್ದಾರೆ ಮಕ್ಕಳಿಂದ ಹಿಡಿದು ಬಯೋದ್ದು ಇವರೆಗೂ ಬಂದು ಸಮರ್ಮದಲ್ಲಿ ಆಚರಣೆ ಮಾಡುತ್ತಾರೆ ಇವತ್ತು ದಾರ ಬೈಕ್ ಕೊಡುವಂತ ಶುಭ ದಿನ ಇವತ್ತು ಅದರಲ್ಲೂ ಅಲ್ಪಸಂಖ್ಯೆ ಆದ್ರೂ ಮುಸಲ್ಮಾನ್ ಸಮುದಾಯದ ತೋರ್ಕೊಳ್ಳೋದು ಇಷ್ಟಿದೆ